ಒಳ್ಳೇದಾದರೆ ಆಗಲಿ ಅನ್ನೋ ದೃಷ್ಟಿಕೋನ.
ಹ್ಮ್
ಆದರೂ ನಿಮಗೆ ಅದರಿಂದ ಪ್ರಯೋಜನ ಆಗಬೇಕು. ಅಲ್ಲಿ ನಾವು ಕಾನೂನಾತ್ಮಕವಾಗಿ ಎಲ್ಲಿಯೂ ಕೂಡ ಅವರಿಗೆ ಸರಿ ಮಾಡಬೇಕು, ನಿಮಗೆ ಮಾಡಬೇಕಂತ ಹೇಳಿ ಈಗಲೂ ನಮ್ಮ ಸ್ಟ್ಯಾಂಡ್ ಅದೇ, ನಮ್ಮ ಸ್ಟ್ಯಾಂಡ್ ಹಾಗೆ ಮದುವೆ ಆಗಬೇಕು.
ಹ್ಮ್ ಹ್ಮ್ ಅದೇ ಅವರು ಹೇಳಿದ ಕಾರಣ ನಾವು ಒಂದೂವರೆ ತಿಂಗಳು ಅವರಿಗೆ ನಾವು ಯಾರಿಗೂ ಹೇಳದೆ ವೆಯ್ಟ್ ಮಾಡಿದ್ದೇವೆ ಅವರಿಗೆ.
ಅವ್ರಿಗೆ ಗೊತ್ತಿರ್ಲಿಲ್ವಾ ಅವ್ರಿಗೆ ಗೊತ್ತಿಲ್ಲ.
ಆದರೆ ಲಾಸ್ಟ್ ಮೂಮೆಂಟಲ್ಲಿ ಅವರು ಮಾಡಿದ್ದು ತುಂಬಾನೇ ನಮಗೆ ಹೌದು ಆಗಬೇಕು ಅಂತಲೇ ಹೇಳಿದ್ದು.
ಹಾಂ, ಅದು ಹೇಳಿದ್ದೇನೆ ಹೇಳಿದೆ. ಇಪ್ಪತ್ತೊಂದು ವರ್ಷ ಆಗಬೇಕು ಅಂತ ಹೇಳಿದ್ದಾರೆ, ಅವರು ಬರ್ಕೊಟ್ಟಿದ್ದಾರೆ, ಅದನ್ನು ಇದು ಮಾಡಿದ್ದಾರೆ.
ಹ್ಮ್ ಅಂದರೆ ಆವಾಗಲೇ ಕಾನೂನು ಮುಖಾಂತರ ನನಗೆ ಹೋಗ್ಬೋದು. ಅವರು ನಮಗೆ ಇಷ್ಟು ಭರವಸೆ ಕೊಟ್ಟ ಕಾರಣ ನಾನು ಅಷ್ಟುವರೆಗೆ ಕೂತದ್ದು, ಅವರು ಮಾಡಿ ಕೊಡ್ತಾರೆ ಮದುವೆ.
ಆಗ ಕಾನೂನು ಮುಖಾಂತರ ಹೋಗುವುದಕ್ಕೂ ಈಗ ಹೋಗುವುದಕ್ಕೂ ತುಂಬ ವ್ಯತ್ಯಾಸಗಳು ಇದೆ.
ಹ್ಮ್ ತುಂಬ ವ್ಯತ್ಯಾಸ. ಮತ್ತು ಅವನಿಗೆ ಪ್ರಾಯ ಆಗಿಲ್ಲ, ಇಪ್ಪತ್ತೊಂದು ವರ್ಷ ಆ ಆಗಿರಲಿಲ್ಲ.
ಈಗ ಡೆಲಿವರಿ ಆಗ ಇಪ್ಪತ್ತೊಂದು ವರ್ಷ ವರ್ಷ ಆಗಲಿಲ್ಲ, ಆಗ ಮಗು ಡೆಲಿವರಿ ಆಗಲಿಲ್ಲ.
ಹಾಂ, ಆಗಿರಲಿಲ್ಲ.
ಈಗ ಹೋಗುವುದಕ್ಕೂ ಆಗ ಅವರಿಗೆ ನಾವು ಸೀದಾ ಅಲ್ಲಿ ನಾವು ಅರ್ಧ ಅರ್ಧಾಕಿ ಅಂತ ನಾವು ಯಾವತ್ತೂ ಕೇಳಲಿಲ್ಲ. ನಿಮ್ಮ ವಿಚಾರಕ್ಕೆ ಬರೆದು ಅವರನ್ನು ತಗೊಂಡು ಕಾನೂನಾತ್ಮಕವಾಗಿ ನೀವು ಒಪ್ಪಿಕೊಂಡು ಅದಕ್ಕೆ ಮಾಡ್ತೀವಿ.
ಹ್ಮ್ ಹ್ಮ್
ನಾವು ನಿಮ್ಮ ಪರವಾಗಿ ಯಾವತ್ತೂ ಇದ್ದೇವೆ. ನಾನು ಅಷ್ಟೇ ಹೇಳಲಿಕ್ಕೆ ಬಂದದ್ದು.
ಓಕೆ ಸರ್. ಹ್ಮ್ ಆಯ್ತು ಸರ್.
ನಾವು ಅದನ್ನು ಹೈಲೈಟ್ ಮಾಡೋದು ನಮಗೆ ಮಾಧ್ಯಮದವರು, ನಾನು ಮೊನ್ನೆಯಿಂದ ಬಂದದ್ದು ಹಾಕಿ ನಾವು ಹೈಲೈಟ್ ಮಾಡಬೇಕಂತಲ್ಲ.
ಹ್ಮ್
ನಾನೊಂದು ರೆಪ್ರೆಸೆಂಟೇಟಿವ್ ಆಗಿ, ಇಲ್ಲಿನ ಶಾಸಕನಾಗಿ ನಾನು ಬರುವಂಥದ್ದು ನನ್ನ ನೀವೆಲ್ಲಿ ಹೇಳಿಲ್ಲ, ನನ್ನ ಬಗ್ಗೆ ನೀವು ಎಲ್ಲಿಯೂ ವಿರುದ್ಧವಾಗಿ ಹೇಳಿಲ್ಲ, ಅದರಾಗಿ ಯಾವುದೂ ಹೇಳಿಲ್ಲ.
ಹ್ಮ್ ಹ್ಮ್ ಅಲ್ಲ, ನಾನು ನಿಮ್ಮ ಮೇಲೆ ನಂಬಿಕೆ ಇದ್ದೆ ನಾನು ಇದನ್ನು ಇಷ್ಟು ದಿವಸ ನಾನು ಕಾವಲು. ಹಾಂ, ನಾನು ಹೇಳಿಲ್ಲ. ಹೌದು ಹೌದು. ಹಾಂ ಹ್ಮ್
ಆದರೆ ಜನಗಳೇನು ಮಾಡ್ತಾರೆ ಬಂದು ಅದನ್ನೊಂದು ಅವರಿಗೊಂದು ಅಸ್ತ್ರ ಆಗಿದೆ. ಈಗ ಪೊಲಿಟಿಕಲ್ ಪಾರ್ಟಿಗೆ, ಕೆಲವು ಸಂಘಟನೆಗಳಿಗೆ ಒಂದು ಅಸ್ತ್ರ ಆಗಿದೆ.
ಹಾಂ ಸರಿ. ಹಾಗೆ ಹಾಂ ಸರಿ.
ನನಗೆ ಗೊತ್ತಿದೆ, ನಾನು ಎಷ್ಟೋ ವರ್ಷದಿಂದ ಇಂಥ ವಿಚಾರಗಳನ್ನು ನೋಡಿಕೊಂಡು ಬಂದವನು.
ಹ್ಮ್ ಹ್ಮ್
ಹದಿನೈದು ದಿವಸ ಇಪ್ಪತ್ತು ದಿವಸ ಇವರೆಲ್ಲ ಇರ್ತಾರೆ ಅವರ ಅಡ್ವರ್ಟೈಸ್ಮೆಂಟ್ ತಗೊಳ್ಳಿಕ್ಕೆ, ಮತ್ತೆ ಯಾರೂ ಕಷ್ಟಕ್ಕೆ ಬರೋರಿಲ್ಲ.
ಹ್ಮ್ ಹ್ಮ್ ಅಷ್ಟೇ.
ನಾನು ಖರ್ಚು ಕೊಡ್ತೇನೆ ಅಂತ ಒಬ್ಳು ಹೇಳೋದು, ಇನ್ನೊಬ್ಬಳು ಇನ್ನೊಂದು ಕೊಡ್ತೇನೆ ಅಂತ ಹೇಳೋದು, ನಾನು ನಿಮ್ಮ ಜೊತೆ ಇದೆ ಸುಪ್ರೀಂ ಕೋರ್ಟಿಗೆ.
ಹಾಂ. ಹ್ಮ್ ಹ್ಮ್ ಅಷ್ಟೇ ಅಷ್ಟೇ ಸರ್.
ಕುಟುಂಬ ಒಳ್ಳೇದಾಗಬೇಕಲ್ಲ ನಮಗೆ.
ಹಾಂ
ಸುಪ್ರೀಂ ಕೋರ್ಟ್ ವಾದ ನನ್ನ ಪ್ರಕಾರ ಮುಖ್ಯ ಅಲ್ಲ, ನಮಗೆ ಕುಟುಂಬ ಒಳ್ಳೇದಾಗಬೇಕಲ್ಲ, ಅದನ್ನು ನೋಡ್ಬೇಕು.
ಹೌದು. ಹ್ಮ್
ಇವರು ಅಡ್ವರ್ಟೈಸ್ಮೆಂಟ್ ತಗೊಳ್ಳೋರು ತುಂಬ ಜನ ಇರ್ತಾರೆ.
ಹಾಂ ಸರಿ.
ನಾವು ಮಾರಲ್ ಆಗಿ ನಿಮ್ಮ ಜೊತೆ ಇದ್ದೇವೆ. ನಮ್ಮಿಂದ ಯಾವ ಸಪೋರ್ಟ್ ನೀವು ಕೇಳ್ಬೋದು.
Okay sir. Okay sir.
ನೀವು ಒಳ್ಳೇದಾದರೆ ಬೆಸ್ಟ್. ನಾನು ಅವರಿಗೂ ಇನ್ನೂ ನನ್ನ ಹತ್ರ ನಾನು ಸಜೆಷನ್ ಮಾಡೋದು ಈ ಹುಡುಗನ ಕಡೆಯವರಿಗೆ ಆಗಿದೆ.
ಹ್ಮ್ ಹ್ಮ್ ಹಾಂ
ಈಗ ನೋಡಿ, ಯಾರಿಗೆ ಯಾರು ಬರ್ದಿದ್ದಾರೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಇವಳು ಹೆಣ್ಣೆ, ಕಲ್ತಿದ್ದಾಳೆ, ಎಲ್ಲ ಇದ್ದಾಳೆ, ಆಗಿದೆ.
ಹೌದು ಸರಿ.
ಇನ್ನಾದರೂ ಅವರು ವಾದ ಮಾಡೋದನ್ನು ಬಿಟ್ಟು ಒಟ್ಟಿಗೆ ಬಾಳುವುದನ್ನು ಮಾಡಿದರೆ ಭಾರಿ ಒಳ್ಳೇದಂತ ನನ್ನ ಅಭಿಪ್ರಾಯ.
ಓಕೆ ಸರ್.
ನಾನು ಅವರಿಗೂ ಅದನ್ನು ನಾನು ಹೇಳುವಂಥ ಕೆಲಸವನ್ನು ಮಾಡ್ತೇನೆ.
ಹ್ಮ್
ನಿಮಗೂ ಅದನ್ನು ನೀವು ನೀವು ಹೇಗೂ ಅದನ್ನು ನಿಮ್ಮ ಇರುವುದೇ ಅದೇ, ನಿಮ್ಮ ಎಜೆಂಡಾ ಇರುವುದೇ ಅದೇ, ಅವ್ರ ಜೊತೆಯಲ್ಲಿ ಬಾಳಬೇಕು, ಅವರು ಒಳ್ಳೆಯದಲ್ಲಿ ಬಾಳಬೇಕಂತ.
ಹೌದು ಹೌದು ಹೌದು, ಜೊತೆಯಲ್ಲಿ ಬಾಳಬೇಕು ಅಂತ ಅಷ್ಟೇ.
ಅದನ್ನು ಮಾಡುವಂಥ ಪ್ರಯತ್ನ ನನ್ನಿಂದ ಏನಾಗ್ತದೆ.
ಹ್ಮ್
ಮತ್ತು ಒಬ್ಬರು ಆಗುವುದಿಲ್ಲ ಅನ್ನುವಾಗ ನಾವು ಅವರನ್ನು ಹಿಡಿದು ತಂದು ಮಾಡಲಿಕ್ಕೆ ನಮ್ಮಿಂದ ಯಾರಿಂದ ಸಾಧ್ಯ ಇಲ್ಲ. ಅದನ್ನು ಮಾಡಿದರೂ ಅದು ಜೊತೆಯಲ್ಲಿ ಹೋಗುವಂಥದ್ದಲ್ಲ. ಅದರಿಂದ ನಾವು ನಿಮ್ಮ ಜೊತೆಯಲ್ಲಿದ್ದೇವೆ, ಅವರಿಗೂ ಗೈಡ್ ಮಾಡ್ತೇವೆ.
ಹ್ಮ್
ಇಲಾಖೆಯಿಂದ, ಪೊಲೀಸ್ ಇಲಾಖೆಯಿಂದ ನಾನು ನಿನ್ನೆ ಎಸ್ ಪಿ ಅವ್ರ ಹತ್ರ ಬೆಳಿಗ್ಗೆ ಮಾತಾಡಿದ್ದೆ.
ಹ್ಮ್
ಸಾಯಂಕಾಲ ಎಂಟು ಗಂಟೆವರೆಗೆ ಅವರನ್ನು ಅರೆಸ್ಟ್ ಮಾಡುವಂಥ ಕೆಲಸಗಳಾಗಿದೆ.
ಹ್ಮ್
ಹುಡುಕ್ತೇ ಇದ್ದರು, ಟ್ರ್ಯಾಕ್ ಮಾಡಲಿಕ್ಕೆ ಸ್ವಲ್ಪ ಸಮಯ ತಗೊಂಡು ಅದನ್ನು ಮಾಡಿದ್ದಾರೆ.
ಹ್ಮ್
ಮತ್ತು ನೀವು ಯಾವ ರೀತಿ ಮಾತುಕತೆ ಅವ್ರ ಹತ್ರ ನೀವು ನೀವು ಮಾತಾಡಿಕೊಂಡು ಅದನ್ನು ಬಗೆಹರಿಸಿದರೆ ಒಳ್ಳೆಯ ವಿಚಾರ.
ಹ್ಮ್ ಓಕೆ
ಇಬ್ಬರು ಬಾಳಲಿ, ಜೊತೆಯಲ್ಲಿ ಬಾಳಿ ಅಂತ ನಮ್ಮ ಸಂದೇಶ.
ಓಕೆ
ಯಾವ ನಿಮ್ಮ ಜೊತೆಯಲ್ಲಿದ್ದೀವಿ, ಯಾವತ್ತೂ ನಮ್ಮ ಸಹಕಾರ ಬೇಕಿದ್ರೆ ಕೇಳ್ಬೋದು.
ಆಯಿತು ಸರ್.
ಹ್ಞೂ.
ಆಯ್ತು, thank you.